ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನಿವತ್ತು ಒಂದು ಸೊಪ್ಪಿನ ಹುಳಿಯನ್ನು ಮಾಡಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಇದು ತುಂಬ ರುಚಿಯಾಗಿರುತ್ತೆ ಕೂಡ. ನಾನಿಲ್ಲಿ ಸೊಪ್ಪಿನ ಹುಳಿ ಮಾಡೋದಕ್ಕೆ ಒಂದು ಕಟ್ಟು ಹರವೆ ಸೊಪ್ಪು ತೊಗೊಂಡಿದ್ದೀನಿ. ನಂತರ ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ, ಇವಾಗ ನಾನು ಎರಡು ಸೊಪ್ಪನ್ನು ಕೂಡ ಅಷ್ಟೇ ದಂಟು ಹಾಕ್ಕೊಂಡಿಲ್ಲ, ಬರೀ ಸೊಪ್ಪನ್ನು ಮಾತ್ರ ಬಿಡಿಸಿಟ್ಕೊಂಡಿದ್ದೀನಿ. ದಂಟು ಹಾಕಿದರೆ ಅಷ್ಟು ಚೆನ್ನಾಗಿರೋದಿಲ್ಲ ಈ ರೀತಿಯ ಹುಳಿಗೆ, ಹಾಗಾಗಿ ಸೊಪ್ಪನ್ನು ಮಾತ್ರ ಬಿಡಿಸಿಟ್ಕೊಂಡಿದ್ದೀನಿ. ನೋಡಿ, ಪಾಲಕ್ ಸೊಪ್ಪು ಮತ್ತು ಹರವೆ ಸೊಪ್ಪು ಇದೆರಡನ್ನು ಬಿಡಿಸಿಟ್ಕೊಂಡಿದ್ದೀನಿ. ನಂತರ ಇದನ್ನು ತೊಳ್ಕೊಬೇಕಾಗುತ್ತೆ. ಹೆಚ್ಕೊಳ್ಳೋದಕ್ಕಿಂತ ಮುಂಚೆ ನಾನಿಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ನಂತರ ತೊಳ್ಕೊತೀನಿ. ಯಾಕೆಂದರೆ ಈಗ ಸೊಪ್ಪು ತರಕಾರಿ ಏನೇ ಬೆಳೆದಿರಲಿ ಅದಕ್ಕೆಲ್ಲ ಕೆಮಿಕಲ್ ಹಾಕಿರ್ತಾರೆ. ಹಾಗಾಗಿ ನಾನು ಎಲ್ಲ ತರಕಾರಿನೂ ಇದೇ ರೀತಿ ತೊಳ್ಕೊಳ್ತೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸೊಪ್ಪಾಗಲಿ ತರಕಾರಿ ಆಗಲಿ ಸ್ವಲ್ಪ ಈ ರೀತಿಯಾಗಿ ನೆನೆಸಿಟ್ಕೋಬೇಕು. ಇದೊಂದು ನಿಮಗೆ ಅಡುಗೆ ಮನೆ ಟಿಪ್ಸ್ ಅಂತಲೇ ಹೇಳ್ಬೋದು. ಈ ರೀತಿ ನೆನೆಸಿಟ್ಕೊಂಡಾದಮೇಲೆ ಒಂದು 5 ನಿಮಿಷ ಆದಮೇಲೆ ಆನಂತರ ಇನ್ನೊಂದು ಸಲ ಚೆನ್ನಾಗಿ ತೊಳ್ಕೊಂಬಿಟ್ಟು ಆಮೇಲೆ ಉಪಯೋಗಿಸ್ಬೋದು. ನೋಡಿ, ಇವಾಗ ನಾನು ಸೊಪ್ಪನ್ನೆಲ್ಲ ತೊಳೆದ್ಬಿಟ್ಟು ಈಗ ನೀರನ್ನು ಪೂರ್ತಿಯಾಗಿ ಬಸ್ಕೊಂಡಿದ್ದೀನಿ. ಬಸ್ಕೊಂಡಾದ್ರ ಮೇಲೆ ಇದನ್ನು ಹೆಚ್ಕೋಬೇಕು. ತುಂಬ ಸಣ್ಣಕ್ಕೇನು ಹೆಚ್ಕೊಳ್ಳೋದು ಬೇಡ, ಸಾಧಾರಣವಾಗಿ ಹೆಚ್ಕೊಂಡ್ರೆ ಆಯಿತು. ನೋಡಿ, ಇವಾಗ ನಾನು ಸ್ವಲ್ಪ ನೀರನ್ನು ತೆಕ್ಕೊಂಬಿಟ್ಟು ಈ ರೀತಿಯಾಗಿ ಸ್ವಲ್ಪ ಹೆಚ್ಕೊಂಡ್ಬಿಡ್ತೀನಿ. ಈ ಚಳಿಗಾಲ ಬಂದರೆ ಕೆಲವರು ನಾವು ಸೊಪ್ಪು ತಿನ್ನಲ್ಲ, ಶೀತ ಆಗುತ್ತೆ, ಥಂಡಿ ಆಗುತ್ತೆ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಆ ರೀತಿ ಆಗೋದಿಲ್ಲ. ಆದರೆ ಆ ರೀತಿ ಭಯಪಡೋರು ಈ ರೀತಿಯಾಗಿ ಸೊಪ್ಪಿನ ಹುಳಿ ಮಾಡ್ಕೊಂಡು ತಿಂದರೆ ಖಂಡಿತವಾಗ್ಲೂ ಶೀತನೂ ಆಗಲ್ಲ, ಏನೂ ಆಗೋದಿಲ್ಲ. ಮತ್ತು ಇದನ್ನು ಈಗ ನಾನು ಸೊಪ್ಪನ್ನು ಕುಕ್ಕರ್ಗೆ ಹಾಕ್ಕೊಳ್ತೀನಿ. ಹಾಗೆ ಇನ್ನು ಉಳಿದಂಥ ಸೊಪ್ಪನ್ನು ಕೂಡ ಅದೇ ರೀತಿಯಾಗಿ ಸಣ್ಣಕ್ಕೆ ಹೆಚ್ಕೊಂಡ್ಬಿಟ್ಟು ಹಾಕ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಹೆಚ್ಕೊಂಡ್ರೆ ಆಯಿತು. ಪೂರ್ತಿಯಾಗಿ ಹೆಚ್ಕೊಂಡ್ರ ಮೇಲೆ ನಾನೀಗ ಕುಕ್ಕರ್ಗೆ ಹಾಕ್ಕೊಂಬಿಟ್ಟು ನಂತರ ಇದಕ್ಕೆ ಜೊತೆಗೇ ಟೊಮೆಟೊ, ಈರುಳ್ಳಿ ಎಲ್ಲ ಬೇಯಕ್ಕೆ ಹಾಕ್ತೀನಿ. ಹಾಗಾಗಿ ನಾನು ಒಂದು ಟೊಮೆಟೊನ ತಗೊಂಡಿದ್ದೀನಿ ಇಲ್ಲಿ. ಹುಳಿ ಟೊಮೆಟೊ ಆದರೂ ಪರವಾಗಿಲ್ಲ, ಈ ರೀತಿಯಾಗಿ ಸಿಹಿ ಟೊಮೆಟೊ ಆದರೂ ಪರವಾಗಿಲ್ಲ, ಒಂದು ತಗೊಂಡ್ರೆ ಸಾಕು. ನಾನಿಲ್ಲಿ 2 ಕಟ್ಟಾಗುವಷ್ಟು ಸೊಪ್ಪು ತಗೊಂಡಿದ್ರಿಂದ ಈಗ ಒಂದು ಟೊಮೆಟೊ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಂತರ ನಾನಿಲ್ಲಿ 2 ಮಧ್ಯಮ ಗಾತ್ರದ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಕೂಡ ಅಷ್ಟೇ ಸಣ್ಣಕ್ಕೆ ಈ ರೀತಿಯಾಗಿ ಹೆಚ್ಕೋಬೇಕು. ತುಂಬ ದೊಡ್ಡ ದೊಡ್ಡದಾಗಿ ಹೆಚ್ಕೋಬೇಡಿ, ಆವಾಗ ಈ ಹುಳಿಗೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಸಣ್ಣ ಸಣ್ಣಕ್ಕೆ ಹೆಚ್ಕೊಂಡು ಈಗ ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಕೊಂಡಾಯ್ತಲ್ಲ. ನಂತರ ಈಗ ಮೆಣಸಿನ್ಕಾಯಿನೂ ಕೂಡ 4ರಿಂದ 5 ತಗೊಂಡಿದ್ದೀನಿ. ಅದನ್ನು ಕೂಡ ಉದ್ದುದ್ದವಾಗಿ ಸೀಳ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಹೆಚ್ಕೊಂಡ್ರೆ ಆಯಿತು. ಇವಾಗ ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇದೆಲ್ಲ ರೆಡಿಯಾಗಿದೆ. ಇದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕ್ಕೋಬೇಕು. ಸ್ವಲ್ಪ ಬೆಳ್ಳುಳ್ಳಿನ ನಾನು ಸಿಪ್ಪೆ ಸಮೇತವಾಗಿ ತೆಗೆದಿಟ್ಕೊಳ್ತೀನಿ. ಇದನ್ನು ಬೇಯೋದಕ್ಕೆ ಹಾಕ್ಕೊಳ್ತೀನಿ. ಮತ್ತು ಉಳಿದಂಥ ಬೆಳ್ಳುಳ್ಳಿನ ಜಜ್ಜಿಟ್ಕೊಳ್ತಿದ್ದೀನಿ. ಜಜ್ಜಿಟ್ಕೊಂಡಂತಹ ಬೆಳ್ಳುಳ್ಳಿ ಒಗ್ಗರಣೆಗೆ ಬಳಸ್ಕೊತೀನಿ.
ಸಿಪ್ಪೆ ತೆಗೆದಂಥ ಬೆಳ್ಳುಳ್ಳಿನ ನಾನೀಗ ಸೊಪ್ಪಿನ ಜೊತೆ ಹಾಕ್ಕೊಳ್ಳೋದಕ್ಕೆ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಈಗ 5ರಿಂದ 6 ಎಸ್ಲಾಗುವಷ್ಟು ಬೆಳ್ಳುಳ್ಳಿ ತಗೊಂಡ್ರೆ ಸಾಕಾಗುತ್ತೆ. ಈಗ ಕುಕ್ಕರ್ಗೆ ಸೊಪ್ಪು ಮೊದಲೇ ಹಾಕಿದ್ದೀನಲ್ಲ, ಈಗ ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿ ಇದೆಲ್ಲವನ್ನು ನಾನೀಗ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ಹಾಕ್ಕೋಬೇಕು, ಉಪ್ಪನ್ನು ಕೂಡ ಹಾಕ್ಕೋಬೇಕು. ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಹಾಗೆ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ತೀನಿ. ಭಾಳ ನೀರು ಹಾಕ್ಕೊಳ್ಳೋದು ಬೇಡ, ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಬೇಕು. ಅದೇನಪ್ಪ ಅಂದರೆ ಹುರುಳಿಕಾಳು. ಈಗಾಗಲೇ ನಾನು ಹುರುಳಿಕಾಳನ್ನು 5 ನಿಮಿಷ ಉಪ್ಪಲ್ಲಿ ನೆನೆ ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ. ನೀವು ಕೂಡ ಅಡುಗೆ ಮಾಡುವಾಗ ಇದೇ ರೀತಿ ಮಾಡಿ. ಒಂದು 5 ನಿಮಿಷ ಹುರುಳಿಕಾಳನ್ನು ಹುರಿಯೋದಕ್ಕೆ ಮುಂಚೆ 5 ನಿಮಿಷ ನೀರಲ್ಲಿ ಹಾಕಿಬಿಟ್ಟು ತೊಳೆದು ಆಮೇಲೆ ಉಪಯೋಗಿಸಿ. ಇದನ್ನು ಇವಾಗ ಚೆನ್ನಾಗಿ ಹುರ್ಕೋಬೇಕು. ಈ ಹುರುಳಿಕಾಳನ್ನು ಉಪಯೋಗಿಸೋದ್ರಿಂದ ಚಳಿಗಾಲದಲ್ಲಿ ತುಂಬ ಒಳ್ಳೆಯದು. ಇದನ್ನು ಚಳಿಗಾಲದಲ್ಲಿ ಸೇವಿಸೋದ್ರಿಂದ ದೇಹದ ಉಷ್ಣತೆಯನ್ನು ಇದು ಕಾಪಾಡುತ್ತೆ. ಹಾಗಾಗಿ ಹುರುಳಿಕಾಳನ್ನು ಈ ಸಮಯದಲ್ಲಿ ಸೇವಿಸೋದು ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಚಟಪಟ ಅನ್ನೋತ್ತಲ್ಲ, ಅಷ್ಟು ತನಕ ಹುರಿಬೇಕು. ಇದರಲ್ಲಿ ಒಂದು ಘಮ ಬರುತ್ತೆ. ಆ ಘಮ ಬಂದಾಗ ಇಳಿಸ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹುರ್ಕೋಬೇಕು. ಈಗ ಬಣ್ಣ ಕೂಡ ಬದಲಾಗಿದೆ. ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ನಂತರ ಇದನ್ನು ನಾನೀಗ ಸೊಪ್ಪಿಗೆ ಸೇರಿಸ್ಕೊಳ್ತಿದ್ದೀನಿ. ಒಂದೇ ಸಲ ಬೇಯಿಸ್ಕೊಂಡ್ಬಿಡ್ತೀನಿ ಕುಕ್ಕರಲ್ಲಿ ಹಾಕ್ಬಿಟ್ಟು. ಈಗ ಹುರಿದಂಥ ಕಾಳನ್ನು ಕೂಡ ಇದಕ್ಕೆ ಸೇರಿಸ್ಬಿಟ್ಟು ಹುರುಳಿಕಾಳು ಹಾಕಿದ ನಂತರ ಸೌಟಲ್ಲಿ ಚೆನ್ನಾಗಿ ಬೆರೆಸ್ಕೋಬೇಕು. ಬೆರೆಸ್ಕೊಂಡಾದ್ರ ಮೇಲೆ ಇದನ್ನು ಒಂದು 2 ವಿಜಿಲು ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಹೊತ್ತೇನು ಬೇಯಿಸೋದು ಬೇಡ, ಹಾಗೆಯೇ ಕೂಡ ಬೇಯಿಸ್ಕೋಬೋದು, ಪರವಾಗಿಲ್ಲ. ನಾನೀಗ 2 ವಿಜಿಲ್ ಕೂಗಿಸ್ಕೊಬಿಡ್ತೀನಿ. ನೋಡಿ, ಕುಕ್ಕರಲ್ಲಿ 2 ವಿಜಿಲ್ ಆಗಿದೆ. 2 ವಿಜಿಲ್ ಆದ ನಂತರ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಬೆಂದಿದೆ. ಈಗ ಚಮಚದಲ್ಲಿ ಸ್ವಲ್ಪನೇ ಮಸ್ತ್ ಬಿಡಬೇಕು ಅಲ್ಲೇ ಸೊಪ್ಪುನ ಮತ್ತು ಟೊಮೆಟೊ, ಈರುಳ್ಳಿ ಎಲ್ಲ ಇರುತ್ತಲ್ಲ, ಈ ರೀತಿಯಾಗಿ ಸ್ವಲ್ಪ ಮಸ್ಕೊಂಡ್ರೆ ಆಯಿತು. ನಂತರ ಇದಕ್ಕೊಂದು ಒಗ್ಗರಣೆ ಹಾಕಬೇಕಾಗುತ್ತೆ. ಒಗ್ಗರಣೆಗೆ ಒಂದು ಬಾಣಲೆ ಕಾಯಕ್ಕಿಟ್ಟು 2ರಿಂದ 3 ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಎಣ್ಣೆ ಹಾಕಬೇಕಂತಿಲ್ಲ. ಇವಾಗ ಇದಕ್ಕೆ ಅರ್ಧ ಚಮಚದಷ್ಟು ಸಾಸಿವೆನ ಹಾಕ್ಕೊಂಡ್ರೆ ಆಯಿತು. ಸಾಸಿವೆ ಚಟಪಟ ಅಂತ ಸಿಡ್ತಿರುವಾಗ ಈಗಾಗಲೇ ಜಜ್ಜಿರುವಂಥ ಬೆಳ್ಳುಳ್ಳಿನ ಸಿಪ್ಪೆ ಸಮೇತವಾಗಿ ಜಜ್ಜಿರಬೇಕು. ಸಿಪ್ಪೆ ತೆಗೆದು ಜಜ್ಜಬೇಡಿ, ಯಾಕೆಂದರೆ ಅದು ರುಚಿ ಬರಲ್ಲ. ಹಾಗಾಗಿ ಸಿಪ್ಪೆ ಸಮೇತವಾಗಿ ಒಗ್ಗರಣೆಗೆ ಹಾಕಿದಾಗ ಅದರ ರುಚಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನೀಗ ಸಿಪ್ಪೆ ಸಮೇತವಾಗಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಂಡಾದ್ರ ಮೇಲೆ ಇದು ಸ್ವಲ್ಪ ಹೊಂಬಣ್ಣ ಬರಬೇಕು, ಅಷ್ಟರ ತನಕ ಇದನ್ನು ಹುರ್ಕೋಬೇಕು. ನೋಡಿ, ಈಗ ಹೊಂಬಣ್ಣ ಬಂದಿದೆಯಲ್ಲ. ಈಗ ಕೊನೆಯದಾಗಿ ನಾನು ಅರಿಶಿಣವನ್ನು ಸೇರಿಸ್ಕೊಡ್ತಿದ್ದೀನಿ. ಅರಿಶಿಣವನ್ನು ಒಂದು 1/4 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕೋದು ಬೇಡ, ಇಷ್ಟು ಹಾಕ್ಕೊಂಡ್ರೆ ಸಾಕು. ಈಗ ಇದನ್ನು ಈಗ ಒಗ್ಗರಣೆ ತಯಾರಾಯಿತು. ಈ ಒಗ್ಗರಣೆನೀಗ ನಾನು ಸೊಪ್ಪಿನ ಹುಳಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಒಗ್ಗರಣೆ ಕೊಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ಸೊಪ್ಪಿನ ಹುಳಿ. ಒಂದ್ಸಲ ನೀವು ಕೂಡ ಈ ರೀತಿಯಾಗಿ ಮಾಡಿ, ಖಂಡಿತವಾಗ್ಲೂ ಈ ರೆಸಿಪಿ ಇಷ್ಟ ಆಗೇ ಆಗುತ್ತೆ. ಈ ಚಳಿಗಾಲದಲ್ಲಂತೂ ದಿನ ಒಂದೇ ಥರ ಸಾರು ತಿಂದು ತಿಂದು ಬೇಜಾರಾದಾಗ ಈ ರೀತಿಯಾಗಿ ಸೊಪ್ಪಿನ ಹುಳಿ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ನಿಮ್ಮನೇಲೂ ಈ ಥರ ಮಾಡಿಬಿಟ್ಟು ಹೇಗೆ ಬಂದಿದೆ ಸಾರು ರುಚಿ ಅಂಥೇಳಿ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ. ಎಲ್ರಿಗೂ ಶುಭವಾಗಲಿ.